ರಾಯಚೂರು ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಜಿ. ಕುಮಾರ್ ನಾಯಕ್ ಅವರನ್ನು ಗೆಲ್ಲಿಸಿದರೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಹಕಾರವಾಗುತ್ತದೆ ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ congress ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ರಾಯಚೂರು ಸೇರಿದಂತೆ ರಾಜ್ಯದ ಸಂಸದರು ರಾಜ್ಯದ ಅಭಿವೃದ್ಧಿಯಾಗಿ ಶ್ರಮಿಸಿಲ್ಲ ಹಾಗೂ ಅನುದಾನವನ್ನು ತರುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ ಎಂದರು. ಇನ್ನು congress ಅಭ್ಯರ್ಥಿಯಾದ ಜಿ. ಕುಮಾರ್ ನಾಯಕ್ ಅವರು ನಿವೃತ್ತ ಐಎಎಸ್ ಅಧಿಕಾರಿಯಾಗಿದ್ದು ರಾಯಚೂರು ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ಜಿಲ್ಲೆಯ ಮೂಲ ಸಮಸ್ಯೆಗಳನ್ನು ಅರಿತುಕೊಂಡಿರುವ ಜಿ. ಕುಮಾರ್ ನಾಯಕ್ ಅವರನ್ನು ಗೆಲ್ಲಿಸಿದರೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಹಕಾರವಾಗುತ್ತದೆ ಎಂದರು.
ಕ್ರೋರ್ಸ್ ನಾವು ಇಲ್ಲಿಂದ ಜಮಾ ಆಗ್ತದೆ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಿಂದ. 4.2 lakhs crores every year. ಅವ್ರು ನಮಗೆ ಕೊಟ್ಟಿದ್ದು 52,000 ಕೋಟಿ ಮಾತ್ರ, ಓನ್ಲಿ 52,000 ಕ್ರೋರ್ಸ್. ನೀವು ಕಂಪೇರ್ ಮಾಡಿ ಅದರ್ ಸ್ಟೇಟ್ಸ್, ಅದಕ್ಕೇನೋ ಗೈಡೆನ್ಸ್ ಆಯ್ತು, ಜನಸಂಖ್ಯೆ ಮತ್ತೊಂದು ಮತ್ತೊಂದು. ಅದೇ ಗುಜರಾತ್ ನಮಗೆಲ್ಲ ಬಹಳ ಕಡಿಮೆ ಪ್ರಮಾಣ ಇರ್ತಕ್ಕಂಥ ಜನಸಂಖ್ಯೆ, ಆದರೆ ಅವ್ರು ಕೊಡ್ತಕ್ಕಂಥದ್ದು ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಅದಕ್ಕೆ ಟ್ಯಾಕ್ಸಸ್ಸು ಅವ್ರಿಗೆ ಮರುಪಾವತಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕೇಳಿದ್ರೆ ಯಾರೋ ಮಾತಾಡಿದ್ರು ಪೇಪರ್ಲ್ಲ, ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ ಮಾತಾಡಿದ್ರು, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ರು ಪಾರ್ಲಿಮೆಂಟಲ್ಲಿ. ನಾವು ಇಮಿಡಿಯೇಟ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟ್ರು, ನಮ್ಮ ಚೀಫ್ ಮಿನಿಸ್ಟ್ರು ಓಪನ್ ಚಾಲೆಂಜ್ ಮಾಡಿದ್ರು, ನಿರ್ಮಲಾ ಸೀತಾರಾಮನ್ ನೀವು ಅಲ್ಲಿಗೆ ಬರಬೇಕಾದ್ರೆ ಅಲ್ಲಿಗೆ ನಾವು ಬರ್ತೀವಿ, ನಮ್ಮ ಅಕೌಂಟ್ ನಾವು ತೊಗೊಂಡ್ಬರ್ತೀವಿ, ನಿಮ್ಮ ಅಕೌಂಟ್ ನೀವು ಹೇಳಿ ಬರಲಿ ಅಂತ ಹೇಳಿ. ಇವತ್ತಿನಂದ್ರೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಮತ್ತು ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ, BJP ಸರ್ಕಾರ, modi ಪ್ರಧಾನಮಂತ್ರಿಯಾಗಿ ಇವತ್ತು ನೇರವಾಗಿ ಮಹದಾಯಿ ಜೊತೆಯಲ್ಲಿ ಜನರಿಗೆ ಶಿಕ್ಷೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಇಷ್ಟೆಲ್ಲ ಆಗಿ ಇವೆಲ್ಲ ಲೋಕಸಭಾ ಸದಸ್ಯರಿಗೆ ಎಲ್ಲರಿಗೂ ಮಾಹಿತಿ ಕೊಟ್ಟರು ಸಹಿತ 25 ಮಂದಿ ಹೋದ ಲೋಕಸಭೆಯಲ್ಲಿ ಈ ಭಾಗದಿಂದ ನಮ್ಮ ಜನರು ಆಶೀರ್ವಾದ ಮಾಡಿ ಕಳಿಸಿದ್ರು BJP. ಒಬ್ಬರು ಬಾಯಿ ತೆಗೆದು ಇದ್ರ ಬಗ್ಗೆ, ಬರಗಾಲದ ಬಗ್ಗೆ ಆಗ್ಬೋದು, AMC ಬಗ್ಗೆ ಆಗ್ಬೋದು, ಯಾವುದೇ ರಾಜ್ಯಕ್ಕೆ ಬರ್ಬೇಕಂತ ಟ್ಯಾಕ್ಸ್ ಮರುಪಾವತಿ ಬಗ್ಗೆ ಇರ್ಬೋದು, ಯಾವ ದೇಶದ ಬಗ್ಗೆ, ಅಪ್ಪರ ಭದ್ರದ ಬಗ್ಗೆ ಇರ್ಬೋದು, ಅದು ಯಾವುದು ನಮ್ಮ ಹುಬ್ಳಿ ಧಾರವಾಡ ಮಹದಾಯಿ ಬಗ್ಗೆ ಇರ್ಬೋದು, ಒಬ್ಬರು ಬಾಯಿ ಮುಚ್ಚಿ ಇವತ್ತು ನನಗೆ 26 ಮಂದಿ ಪೈಕಿ ಯಾರ್ಯಾರು ಪಾರ್ಲಿಮೆಂಟ್ನಲ್ಲಾಗಲಿ, ಎಲ್ಲಿ ಬಹಿರಂಗವಾಗಲಿ, ಪ್ರಧಾನಮಂತ್ರಿ ರಿಪ್ರೆಸೆಂಟೇಟಿವ್ ಕೊಡೋದಾಗಲಿ, ಎಲ್ಲಿ ಬಾಯ ಸರ್ಕಾರ ಶಬ್ದ. ಈಗ ಅಂಥವ್ರು ನಮಗೆ MPಗಳು ಆಗ್ಬೇಕಾ? ಮತ್ತೆ ಮತ್ತೆ ರಾಜ್ಯಕ್ಕೆ ಅನ್ಯಾಯ ಮಾಡಲಿಕ್ಕೆ 22 22 ಗೆದ್ದು ಅಂತಾರೆ ಯಡಿಯೂರಪ್ಪನವರು. ಅಂದರೆ ಅದೇ ರೀತಿ ಮಾಡ್ಬೇಕಂತ ಪ್ರಯತ್ನ.
ರಾಜ್ಯ ಕರ್ನಾಟಕಕ್ಕೆ ಅನ್ಯಾಯ ಆಗ್ಬೇಕಂಬುದಿನ ಅವರು ಒಬ್ಬ ನಾಯಕರು 25 ಮಂದಿ MPಗಳು ಮಾತಾಡಿಲ್ಲ, ಸ್ಟೇಟ್ ಮಟ್ಟದಲ್ಲಿರ್ತಕ್ಕಂಥ ವಿರೋಧ ಪಕ್ಷ ನಾಯಕರು ಮಾತಾಡಿಲ್ಲ, ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾತಾಡಲಿಲ್ಲ, ಬೊಮ್ಮಾಯಿನವರು ಮಾತಾಡಿಲ್ಲ, ಯಡಿಯೂರಪ್ಪನವರು ಮಾತಾಡಲಿಲ್ಲ, ಇನ್ನೊಬ್ಬರು ಮಾತಾಡಲಿಲ್ಲ, ಯಾರೂ ಈ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡಲಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಡೀತಕ್ಕಂಥ ಈ ಚುನಾವಣೆಯಲ್ಲಿ ಎಫೆಕ್ಟಿವ್ ಆಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಕರ್ನಾಟಕದಿಂದ ಹೋದಾಗ ಮಾತ್ರ ಕರ್ನಾಟಕಕ್ಕೆ ನ್ಯಾಯ ಬರುತ್ತೆ. ಯಾರೇ ತಪ್ಪು ಮಾಡ್ತಾರೆ ಕೇಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅಲ್ಲಿ ಬೇಕಾಗುತ್ತೆ. ಕೇಳಿದಾಗ ಮಾತ್ರ ಅದ್ರ ಬಗ್ಗೆ ಅಟೆನ್ಷನ್ ಕೊಡ್ತಾರೆ. ಕೇಳೋದಿಲ್ಲ, ಬಾಯಿ ತೆರೆದಿಲ್ಲ. ಅಲ್ಲಿ ಕೇಳಿದರೆ ಫ್ಲೋರ್ ಮೇಲೆ ಆಶ್ವಾಸನೆ ಕೊಡಬೇಕಾಗ್ತದೆ. ಆಶ್ವಾಸನೆ ಕೊಟ್ಟರೆ ರಿಕಾರ್ಡ್ ಆಗ್ತದೆ. ನಾಳೆ ಕಂಟೆಂಪ್ಟ್ ಆಫ್ ಕೋರ್ಟ್ ಯಾವ ರೀತಿ ಇರ್ತದೋ ಅದರಲ್ಲಿ ಅದೇ ಫ್ಲೋರ್ ಮೇಲೆ ಮಾಡಿದರೆ ಅಪಚ್ಯುತಿ ಆಗ್ತದೆ. ಯಾವುದೋ ಒಂದು ಆಶ್ವಾಸನೆ ಕೊಟ್ಟರೆ ಅದು ಕೇಳೇ ಇಲ್ಲ. ಒಂದು ಕ್ವಶನ್ ನೋಡಿದ್ರೆ ನೀವು 5 ವರ್ಷದಲ್ಲಿ 5 ವರ್ಷ ಯಾವುದು ಇಲ್ಲ. ಹಾಗಾಗಿ ಈ ಚುನಾವಣೆ ಬಹಳ ಮಹತ್ತರವಾದ ಒಂದು ಚುನಾವಣೆ ಅಂತೇಳಿ ನಾವು ತಿಳ್ಕೊಳ್ಳಿ. ಜನ.